Hi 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 Rosanna. Appu ಬಂದಿದ್ರಾ? ಜೈ ಬಂದಿದ್ರಾ? ಹೇಳು ರೋಸನಾ. ಬಂದೆ ಆವಾಗಲೇನೆ, ಯಾಕೋ ಸ್ಟ್ರಕ್ ಆಯಿತು ಅಂದಲ್ಲ, ಮತ್ತೆ ಸ್ಟಾರ್ಟ್ ಮಾಡಿದೆ. ಎಲ್ಲೋದ್ರು ಎಲ್ಲರೂ? ಅಪ್ಪು ನೋಡು, ನಾನು ಮಿಸ್ ಮಾಡ್ಕೊಂಡೆ. Hi Farooq, welcome to the live stream. ಹೇಗಿದ್ದೀರಾ ಫಾರೂಕ್? ಆರಾಮಿದ್ದೀರಾ? ಜುಲಾ ಯಾಕೆ ಬೇಗ ಹೆಂಡಿ ಇಲ್ಲ Tushanth. Thank you, thank you Rosanna. Tushanth, ಏನಿಲ್ಲ, ಇದು ಸಿಗ್ನಲ್ ಹೋಯ್ತು ಆಯ್ತಾ, ಅದಕ್ಕೆ ಮತ್ತೆ ಎಂಡ್ ಮಾಡಿ ಬಂದಾಯ್ತಾ. ನೋಡಿಪ್ಪ ಯಾರು ಲೈವ್ಗೆ. Thank you Rosanna welcome ಮಾಡಿದ್ದಕ್ಕೆ. ಜೈ ಸರ್ ಇದ್ದೀರಾ? ಬನ್ನಿ. ಬಂದು ಹೋಗಿದ್ದೀರಾ? ಬನ್ನಿಪ್ಪ. ಮತ್ತು ತುಷಾಂತ್, ಹೇಳಿ ಸಮಾಚಾರ. ನಾನು ಚೆನ್ನಾಗಿದ್ದೀನಿ ಅಕ್ಕ. ನಾನು ನೀವು ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿಪ್ಪ. ನಾನು ಸೂಪರ್ ಆಗಿದ್ದೀನಿ ಆಯ್ತಾ. ತುಷಾಂತ್, ಮತ್ತೇನು ಸಮಾಚಾರ? ಓ ಸರ್, ಏ ಜೈ, ಬನ್ನಿ ಬನ್ನಿ, welcome. Hi ಅಕ್ಕ. ಹಾಯ್ ಗಣೇಶ್. ಲೈಕ್ ಅಕ್ಕ, thank you. ಇವಾಗಲೂ ನಿನ್ನ ವಾಯ್ಸ್ ಬ್ರೇಕ್ ಆಗ್ತಿದೆ ಸ್ವಲ್ಪ ಸ್ವಲ್ಪ. ಹೌದಾ? ಸಿಗ್ನಲ್ ಹೋಗ್ತಾ ಇದೆ ಅನಿಸುತ್ತೆ ಜುಲಾ. ಮತ್ತೆ ವಿಶೇಷ ನೀವೇ ಹೇಳಬೇಕು ತುಷಾಂತ್, ನಂದೆಂಥ ವಿಶೇಷ ಇಲ್ಲ. ಫುಲ್ ಫಿಟ್ ಅದೇ ಕುಡಿತಾ ಇರಿ ನೀವು, ಫುಲ್ ಫಿಟ್ ಆಗಿರ್ತೀರ ಆಯಿತಾ. ನಂದು ಊಟ ಆಯಿತು. ಶಿವಮೊಗ್ಗ. Thank you Jai. ಊಟಕ್ಕೆ ಏನು ಸ್ಪೆಷಲ್ ಅಕ್ಕ? ಊಟಕ್ಕೆ ಸ್ಪೆಷಲ್ ಸ್ಲೋ ಆಗ್ತವಂತ ಅಂತ.
ಯಾಕೆ ಅಂದರೆ ಬೇಜಾರಾಗಿದ್ದು ಯಾಕೆ ಅಂದರೆ ಫಸ್ಟ್ ಏನಂತ ಮೆಸೇಜ್ ಮಾಡ್ತಿದ್ದೆ ನಾನು. ಸಂತೋಷ್ ಜೋಗಿ ಅವರೇ, ನಿಜ ಗೊತ್ತಿಲ್ಲ ಆಯಿತಾ ಏನು ಮಾಡ್ತಾಯಿದ್ರಿ ಅಂತ. ಕೇಳಿಸ್ತಾ ಇದೆಯಾ ಎಲ್ಲರಿಗೂ? ಅಪ್ಪು, ಕೇಳಿಸ್ತಾ ಇದೆಯಾ? ಹಲೋ, ಹೇಳಿ ಸಂತೋಷ್ ಜೋಗಿ ಅವರೇ. ಹೇಳಿ ಸಂತೋಷ್ ಜೋಗಿ ಅವರೇ, ಏನು ಸಮಾಚಾರ? ರೋಜಾನಾ, ಕೇಳಿಸ್ತಾ ಇದೆಯಾ? ಅಜ್ಜಿ ಹೇಳಿದೆಲ್ಲೇ ಹೇಳ್ಬೇಡಿ, ರಿಕ್ವೆಸ್ಟ್ ಮಾಡ್ಕೋತೀವಿ ಅಲ್ವಾ, ಪ್ಲೀಸ್. ಹಾಯ್ ಹಾಯ್ ಹಾಯ್. ಹೇಳಿ ಸಂತೋಷ್, ಹೇಳಿ. ಹ್ಞೂ, ಹೇಳಿ ಹೇಳಿ. ರೋಜಾನಾ, ಕೇಳಿಸ್ತಾ ಇದೆಯಾ? ನನ್ನ ಮಾತು ಕೇಳಿಸ್ತಾ ಇದೆಯಾ? ತುಷಾಂತ್ ಇದ್ದೀರಾ? ಜೈ ಇದ್ದೀರಾ? ಫಾರೂಕ್ ಇದ್ದೀರಾ? ಹಾಂ, ಕೇಳಿಸ್ತಾ ಇದೆಯಾ? Okay, fine. ಹಾಂ, ಇವಾಗ ಕೇಳಿಸ್ತಿದೆ ಜುಳ. ಹೌದಾ ತುಷಾಂತ್? ಫುಲ್ ರೌಂಡ್ ರೌಂಡ್ ಆಗ್ತಾಯ್ತು ಆಯಿತಾ. ಈಗ 11:45 ಆಯಿತಾ? ಕೇಳ್ತಿದೆ ಅಮ್ಮು. Okay okay Rosanna. Hi Suresh, welcome. ಹೇಗಿದ್ದೀರಾ ಸುರೇಶ್? ಊಟ ಆಯಿತಾ? ನಾನು ಇದ್ದೀನಿ ಅಕ್ಕ. ಹೇಳಿ ಫಾರೂಕ್, ಊಟ ಆಯಿತಾ? ಜೈ ಅವರೇ, ಊಟ ಆಯಿತಾ? ಎರಡು ಮೆಸೇಜ್ ಹಾಕಿ ಹೊರಡ್ತೀರಲ್ಲ, ಬನ್ನಿ. Suresh, welcome to the live stream. ನೋಡಿಪ್ಪ, ಯಾರೋ ಎಣ್ಣೆಲ್ಲಿರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. ಗಣೇಶ್ ಅವರೇ ಹೇಳಿ. Thank you. Computer internet ಏನು? Computer internet. Jai, thank you so much. ಊಟ ಆಯಿತಾ ಜೈ? ನಾನು ಊಟ ಮಾಡಿದ್ದೆ. ಶಿವಮೊಗ್ಗ ಕಾರ್ಟೂನ್. ಹೌದಾ? Okay okay Farooq. ಮತ್ತೆ ಅಪ್ಪು ಹೇಳಿ, ಊಟ ಆಯಿತಾ? ಊಟ ಆಯಿತು, ನಿಮ್ಮದು? ನಂದು ಆಯಿತು ಜೈ. ಜುಳ ಸಾರಿ, ನಾ ಫುಲ್ ಫಿಟ್ ಆಗಿದ್ದೀನಿ. ಸೋನಾ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಹೊಟ್ಟೆಗೆ ಹಾಕ್ಕೊಳ್ಳಿ. ಓಕೆ, ನಾನು ನೀವು ಪರಮಾತ್ಮನ ಹೊಟ್ಟೆಗೆ ಹಾಕೊಂಡ್ಮೇಲೆ ನಾವು ಬೇರೆ ಮಾತುಗಳು ಹೊಟ್ಟೆಗೆ ಹಾಕ್ಕೊಳ್ಳೇಬೇಕಾಯ್ತದ ತುಷಾನ್. 5 ಜನ ಅರೆಸ್ಟ್ ಮಾಡಿದ್ದಾರೆ ಡ್ರಿಂಕ್ಸ್ ಮಾಡೋದು. ಹೌದಾ? ಹೋಟೆಲ್ ಮಧುರೈ, ಹೋಟೆಲ್ ಮಧುರೈಯಲ್ಲಿದ್ದೀರಾ ಸುರೇಶ್? ಓಕೆ, ಅಲ್ಲಿ ವರ್ಕ್ ಮಾಡೋದಾ ನೀವು ಹೋಟೆಲ್ ಮಧುರೈಯಲ್ಲಿ? ಓಹೋ, ಏನಪ್ಪ. Thank you, thank you Rosanna, thank you. Suresh ಅವರೇ, ಹೋಟೆಲ್ ಮಧುರೈಯಲ್ಲಿ ವರ್ಕ್ ಮಾಡ್ತೀರಾ ನೀವು?
ಎಷ್ಟು ದೂರ ಆಗುತ್ತೆ ನಿಮ್ಮ ಟೆಂಪಲಿಂದ ಅಲ್ಲಿಗೆ? ನೋಡಿ, ಯಾರೋ ಐನಲ್ಲಿ ಇರಬೇಡಿ. ಏನು ಊಟ ಮಾಡಿದ್ರಿ ಜಯ ಅವರೇ? ಕನ್ನಡ ನಾಡಿನ ಜನಕ್ಕೆ ಸಂತೋಷನ ನಮಸ್ಕಾರ ಅಂತ ಹೇಳೋದು ನಾ? ಹೌದು, ಕರೆಕ್ಟು ಸಂತೋಷ್ ಅವರೇ, ಅದೇ ಹೇಳೋದು ನೀವು. ಈಗೇನಾಯಿತು ಅಂಥದ್ದೇನಾಯಿತು? ಅಪ್ಪು, ತಪ್ಪು ಮಾಡಬೇಡಿ ನೀವು. ಇಲ್ಲ, ಅವರು ಎಣ್ಣೆ ಕುಡಿದ್ರೂ ಆ ಥರ ಮಾಡಲ್ಲ ಆಯಿತಾ, ಗೊತ್ತುಂಟು. ನಾಳೆ ಸಂಜೆ ಸನ್ಮಾನ ಮಾಡ್ತಾರೆ ಗೋಲ್ಡ್ ಮೆಡಲ್. ಯಾರಿಗೆ ಫಾರೂಕ್? ಯಾರಿಗೆ? ಆ 5 ಜನಕ್ಕ ಇಂದ ತಪ್ಪಾಗಿದ್ರೆ ಸಾರಿ, ಎಲ್ಲರಿಗೂ ನಾನು ಕ್ಷಮೆ ಕೇಳ್ತೀನಿ. ಅಯ್ಯೋ ತುಷಾಂತ್, ಎಂತ ತಪ್ಪಾಗಿಲ್ಲ ಆಯಿತಾ? ಏನು ತುಷಾಂತ್, ಕೇಳಬೇಡಿ ಆಯಿತಾ, ಕೇಳಬೇಡಿ ಆಯಿತಾ? ಹೇಳಿ, ಇದ್ದೀರಾ? ಸುಬ್ಬಾ ಸುಬ್ಬಾ ಅಪ್ಪು ಓವರ್ ಆ್ಯಕ್ಟಿಂಗ್ ಇರ್ಬೋದು ಅನಿಸುತ್ತೆ. ಸುಬ್ಬಾ ನೋಡಿ, ಪ್ಲೀಸ್ ಯಾರು ಇರ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ. ನನಗೊಂದು ಮತ್ತು ಫ್ರೆಂಡ್ಸ್ 4 ಜನ ನಾವು ಸೆಲೆಕ್ಟ್. Congratulation, congratulation, nice. ನೋಡಿಪ್ಪ, ಯಾರೋ ಎಣ್ಣಲ್ಲಿ ಇರ್ಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ. ಬಾಯ್ ಬಾಯ್ ಸಂತೋಷ್ ಜೋಗಿ ಅವರೇ, thank you so much. But bye ಬೇಡ, ಯಾಕೆ? ಬನ್ನಿ. Hi Rakesh, thank you like ಕೊಟ್ಟಿದ್ದಕ್ಕೆ. ಯಾಕಂದರೆ ಮಲಗಿ 5 ದಿನ, ಸೊ ಅದಕ್ಕೆ 3 ಬಾಟಲಿ ಎಣ್ಣೆ ಹಾಕಿದ್ದೀನಿ. ಜೋಳ ತುಷಾಂತ್, ಆರೋಗ್ಯ ಏನಾಗಬೇಕು? ಲಕ್ಕಿ ಮ್ಯಾನ್ ಅವರೇ ಹೇಳಿ. ಶರಣು ಶರಣಾರ್ಥಿ. ದುಬೈ 6% ಆಲ್ಕೋಹಾಲ್ ಇರುತ್ತೆ, ಫುಲ್ ಟೈಟ್ ಅಂತೆ ಅಪ್ಪು. ಹಾಯ್ ಕರ್ನಾಟಕದ ಕಿಂಗ್ ಅವರೇ, welcome. Thank you ಅಕ್ಕ. You welcome Farooq. ನೋಡಪ್ಪ, ಯಾರೋ ಎಣ್ಣೆಯಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. Live stream. Hi Vinu Gowda ಅವರೇ, welcome to the live stream. Please live ಒಂದು ಲೈಕ್ ಕೊಡಿ. ಒಮ್ಮೆ ಹೇಳಿದ್ನೆಲ್ಲ ಅಕ್ಕ. ಹಾಂ ಫಾರೂಕ್, ಲೈಕ್ ಕೊಟ್ಟಿದ್ದೀನಿ ಅಕ್ಕ, thank you. ನಿಂಬೆಹಣ್ಣು ನಿಂಗ ಅವರೇ ಹಾಯ್. ಜಕಾಲಿ ಖೈರ್ ಖೈರ್, ಕೈಸೆ ರೋಜಾನ ಕನೆಕ್ಟ್ ಆಗಿ. ಕೇವಲ ಸ್ವಲ್ಪ ಸಮಯಗಳು ಬಾಕಿ ಇದೆ ಜುಲಾಸ್. ಸುಮ್ಮನೆ ರೀ ಪಾಪು. Karnataka king, welcome back. ನೋಡಿ, ಪ್ಲೀಸ್ ಯಾರೋ ಎಣ್ಣಲ್ಲಿ ಇರಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ.
ಆಫೀಸ್ ಮೀಟಿಂಗ್ ಪುಣೆ ಹೋಗಿದ್ದೆ ಹೇಳಿದ್ದೆ ನಿಮಗೆ. ಹೌದೌದು, ಇದೆ ಇದೆ, ಕರೆಕ್ಟು. ಪುಣೆಗೆ ಹೋಗಿದ್ರಿ ಅಂತ. ಸೊ ಅಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಾ, ನೈಸ್. ನಿಂಬೆ ನಿಂಗ, thank you so much. ನಿಂಬೆ, welcome to the live. Thank you, thank you so much. ನಿಂಬೆಹಣ್ಣು ನಿಂಗ ಅವರೇ, ಹೇಗಿದ್ದೀರಾ? ಊಟ ಎಲ್ಲ ಆಯಿತಾ ನಿಂಬೆಹಣ್ಣು ನಿಂಗ ಅವರೇ? ಊಟ ಆಯ್ತೇನ್ರಿಪ್ಪ? ತುಷಾಂತ್, ಮತ್ತೆ ಹೇಳಿ ಸಮಾಚಾರ. ತುಷಾಂತ್, ಮತ್ತೆ ರೋಜಾನ ಹೇಳಿ. ಜೈ ಅವರೇ, ಇದ್ದೀರಾ? ಏನು ಊಟ ಮಾಡಿದ್ರಿ? ಅಲ್ಲೇ ಸೆಲೆಕ್ಟ್ ಆಗಿದೆ, ಅದಕ್ಕೆ ಸನ್ಮಾನ. Okay okay. Hi ಬಾಪ, ಹೇಳಮ್ಮು. ಏನಿಲ್ಲ, ಇದೆಯಾ ಅಂತ ಮಾತಾಡಿಸ್ದೆ ಆಯಿತಾ. Hi Siddesh, welcome back to the live stream. First time gold medal, oh super Farooq, congratulation once again. ನೋಡಿ, ಯಾರು ಹೈಡ್ನಲ್ಲಿರಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ. ಅಟೆಂಡೆನ್ಸ್ ಹಾಕೋರೆ ಪ್ಲೀಸ್ ಅಟೆಂಡೆನ್ಸ್ ಮಾತ್ರ ಹಾಕಬೇಡಿ ಆಯಿತಾ. ಇನ್ನೊಂದು ಎಷ್ಟು ಗೊತ್ತಾ, ಇನ್ನು 10 ಮಿನಿಟ್ಸ್ ಅಷ್ಟೇ ನಾನು ಲೈವು, ಬನ್ನಿ. ಇವಾಗ ಮಾಡಬೇಕು, ನಿಂಬೆ ಹಣ್ಣು ಕೀಳೋಕ್ಕೆ ಹೋಗಿ ಇವಾಗ ಬಂದೆ. ಸರಿಯಪ್ಪ, ಇದೇನೇ ಜಳ, ಹೈಡ್ನಲ್ಲೇ ಇರ್ತೇನೆ ಜಳ. ಓಕೆ ಬಾಯ್, ಯಾರಾದರೂ ಬಂದರೆ ತಿಳಿಸಿ, ಓಕೆನಾ? ಹಾಂ, ಪರವಾಗಿಲ್ಲ ಅಪ್ಪು, ಇನ್ನೊಂದು 10 ಮಿನಿಟ್ಸ್ ಅಲ್ವಾ, ಆ ಥರ ಯಾರೂ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ ಆಯಿತಾ. 10 ಮಿನಿಟ್ಸ್ ಅಷ್ಟೇ. Hi Muthappa Patil, hi MD Saqib. ನಿಮ್ಮ ಫೋಟೋ ಹಾಕಲ್ಲ ಆಯಿತಾ. ಸರಿ ಅಕ್ಕ, ಗುಡ್ ನೈಟ್. ಓಕೆ ನಿಂಬೆಹಣ್ಣು ನಿಂಗ ಅವರೇ, thank you ಬಂದು ಲೈಕ್ ಕೊಟ್ಟಿದ್ದಕ್ಕೆ. ಬಾಯ್ಪ, good night, sweet dreams, have a nice day. Saqib G, ನಮ್ಮ ಫೋಟೋ ಎಲ್ಲ ಹಾಕಲ್ಲ ಆಯಿತಾ. ಹಾಯ್ ಮಣಿ, ಮಣಿಕಂಠ ಅವರೇ, ಗುಡ್ ನೈಟಾ? ಯಾಕೆಪ್ಪ, ಇನ್ನೊಂದು 10 ಮಿನಿಟ್ಸ್ ಅಷ್ಟೇ ಇರಿ ಆಯಿತಾ. Like done sister, thank you Muthappa Patil ಅವರೇ. ಹೇಳಿಪ್ಪ ಮುತ್ತಪ್ಪ ಪಾಟೀಲ್. ನೋಡಿ, ನ್ಯೂ ಮೆಂಬರ್ಸ್ ಯಾರೆಲ್ಲ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಮಣಿಕಂಠ ಅವರೇ ಬನ್ನಿ, ಮಣಿ bro. Hi Cricket Inspired World, hi ma'am, hi Cricket ಅವರೇ, welcome. ಹೇಗಿದ್ದೀರಾ? ಹೋಗು, ನಾನು ಇರಲ್ಲ, ಹೋಗ್ತೀನಿ. ನೀವು ನೋಡಿ, ಇನ್ನು 5 ಮಿನಿಟ್ಸ್ ಅಷ್ಟೇ ಆಯಿತಾ, ನಿಮಗೆ ಬಿಟ್ಟಿದ್ದು, ನಾ ಎಂತ ಮಾಡೋಕ್ಕಾಗಲ್ಲ ಆಯಿತಾ. 5 ಮಿನಿಟ್ಸ್ ಅದಾದಮೇಲೆ ನೀವು ಜಪ್ಪಯ್ಯ ಅಂದರೂ ನಾನು ಲೈವಲ್ಲಿ ಇರೋಲ್ಲ. ಕೇಳಿದ್ದು ಮನೆಯಲ್ಲಿ ಕೂತ್ಕೊಂಡು, ಅದಕ್ಕೆ ನಾನು ಪುಣೆ ಆಫೀಸ್ ಹೋಗಿದ್ದೆ. ನಾನು ಪುಣೆ ಆಫೀಸ್ ಹೋಗಿದ್ದೆ. ಅವರ ಲೆಕ್ಕದಲ್ಲಿ ಪರಿಸರದಲ್ಲಿ ಫಸ್ಟ್. ಹೌದಾ? ನಿಮ್ಮ ನೇಮ್? ನನ್ನ ಹೆಸರು ಮಂಜುಳಾ. ಹಾಯ್ ರೋಜಾನಾ ಬ್ರೋ. ಕ್ರಿಕೆಟ್ ಇನ್ಸ್ಪೈರ್ಡ್ ವರ್ಲ್ಡ್ ಅವರೇ, ನೋಡಿ ನನ್ನ ಚಾನಲ್ ಕನೆಕ್ಟ್ ಆಗಿದ್ರೆ ಪ್ಲೀಸ್ ಕನೆಕ್ಟ್ ಆಗಿ ಆಯಿತಾ. ಮಣಿಕಂಠ ಅವರೇ ಹೇಳಿಪ್ಪ, ಊಟ ಆಯ್ತಪ್ಪ ನಿಮ್ಮದು? ಮುತ್ತಪ್ಪ thanks, like done.
ಈ ಥರ ವಿಡಿಯೋವೇ ಮಾಡಬೇಡಿ ಪ್ಲೀಸ್. ಯಾಕೆ ಸಖೀಬ್, ಏನಾಯಿತು? ಯಾಕೆ, ಏನಾಯಿತು? ಹಾಕಿ ಸ್ಟಿಕ್ ಎಲ್ಲೋಯ್ತು? ಏನು ಕೆಲಸ ಮಾಡ್ತೀರಾ ನೀವು? ನಾನು house wife. Like done, thank you Mani. ನಾನು ಲಿಂಕ್ ಕಳಿಸ್ತೀನಿ. ಆಯಿತು ಫಾರೂಕ್, ಕಳಿಸಿ ಆಯಿತಾ, ನೋಡ್ತೀನಿ. ನನ್ನ ಹೆಸರು ಮಂಜುಳಾ ಅಂತ ಆಯಿತಾ. ಸಖೀಬ್ ಅವರೇ, ಏನು ನಿಮ್ಮ ಪ್ರಾಬ್ಲಮ್ ಏನು ಹೇಳಿ. ಊಟ ಆಯಿತಾ ರೋಜನಾ ಬ್ರೋ? ಹಾಕಿ ಸ್ಟಿಕ್ ಎಲ್ಲೋಯ್ತ್ರಿ? ಹೌದು, ಏನು ಪ್ರಾಬ್ಲಮ್ ಕೇಳು. Thank you Rosanna, thank you. Super super live, thank you. ಎಲ್ಲೋದ್ರಿ? ಆವಾಗಲೇ ಬರ್ತೀನಿ ಅಂತ ಹೋದವ್ರು ಮತ್ತೆ ಎಲ್ಲೋದ್ರಿ? Super live, thank you so much Manikantha ಅವರೇ, thank you. Nepal PM ಬಂದರು ಸರ್, ನಮಸ್ಕಾರ ಸರ್. ಮಣಿ ಸರ್, ಒಬ್ಬೊಬ್ಬ ಬಾರಪ್ಪ. ಮಂಜು ಎಲ್ಲೋಗಿದ್ರಿ? ಓಕೆ ಬಾಯ್, ಗುಡ್ ನೈಟ್ ಹೇಳಿದವರು ಸಂತೋಷ ಜೋಗಿ. ಸಂತೋಷ್ ಜೋಗಿ ಅವರೇ, thank you so much ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಆಯಿತಾ. ಏನಾದರೂ ನಮ್ಮ ಕಡೆಯಿಂದ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಆಯಿತಾ. ಪರವಾಗಿಲ್ಲ ಬಿಡಿ ಫಾರೂಕ್, ಹೆಸರು ಹೇಳೋದ್ರಿಂದ ಏನಾಗಲ್ಲ, ನಾವು ಬರೀ ನಂಬರ್ಗಳು ಅವೆಲ್ಲ ಕೊಡಲ್ಲ ಆಯಿತಾ. ಹಾಯ್ ಶಿವಕುಮಾರ್ ಸ್ವಾಮೀಜಿ ಅವರೇ, welcome. ನಮಸ್ಕಾರ ಮಂಜುನಾಥ್ ಬ್ರೋ. ಹಾಯ್ ರಾಯಪ್ಪ ಅವರೇ, welcome to the live stream. Please ಯಾರೂ ಐಡ್ನಲ್ಲಿ ಇರಬೇಡಿ. ಆಯ್ತಾಯಿತು. ನಮ್ಮ ಹೆಸರು ಮಂಜುಳಾ ಅಂತ ಆಯಿತಾ. ಸಂತೋಷ್ ಜೋಗಿ, ಊಟ ಆಯಿತಾ ಮಂಜುನಾಥ್ ಬ್ರೋ? ರಾಯಪ್ಪ ಅವರೇ ಹೇಳಿ, ಯಾರೆಲ್ಲ ನ್ಯೂ ಮೆಂಬರ್ಸ್ ಇದ್ದೀರಾ ಕನೆಕ್ಟ್ ಆಗಿ ಆಯಿತಾ. ನನ್ನ ಚಾನಲ್ ಕನೆಕ್ಟ್ ಆಗಿ ಲೈವ್ ಒಂದು ಲೈಕ್ ಕೊಡಿ. ನಂದು ಕನ್ನಡಕ ಜೋಗ್ ಫಾಲ್ ಸಖಿ. ಇಲ್ಲ ಮೇಡಮ್, ನಂದು ತಪ್ಪು ರೀ ಸಂತೋಷ್ ಅವರೇ, ಅವೆಲ್ಲ ಬಿಡಿ ಆಯಿತಾ. ಇವತ್ತಿಗೆ ಇವತ್ತಿಗೆ ಬಿಟ್ಬಿಡ್ಬೇಕಷ್ಟೇ. ನೀನು ಏನು ತಪ್ಪು ಅಂತ ನನಗೂ ಗೊತ್ತಿಲ್ಲ. ನಾನು ಯಾರ್ದು ತಪ್ಪಂತೂ ಕಂಡುಹಿಡಿಯೋಲ್ಲ ಆಯಿತಾ. ನನಗೆಲ್ಲರೂ ಒಂದೇನೇ. Super super duper live, thank you Mani. Santosh ji, thank you so much. Thank you Mani, thank you. ಮತ್ತೆ ಹೇಳಿ, ಯಾರು ಐಡ್ನಲ್ಲಿ ಇರಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ. ನಿಮ್ಮ ಯಾವ ಊರು? ನಮ್ಮದು ಬೆಂಗಳೂರು. ಮಂಜುನಾಥ್ ಬ್ರೋ ಎಲ್ಲಿ ಹೋದ್ರಿ? ಮಂಜು ಎಲ್ಲಿ ಹೋದ್ರಿ ನೀವು? ಮಣಿ ಬ್ರೋ ಕೇಳ್ತಾ ಇದ್ದಾರೆ ನೋಡಿ. ಹಾಯ್ ಪ್ರತೀಕ್ಷಾ ಪೂಜಾರಿ ಅವರೇ, welcome to the live stream. ನನ್ನಿಂದ ಏನಾದರೂ ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ದಕ್ಕೆ ಕ್ಷಮಿಸಿ ನನ್ನ. ಶಿವಕುಮಾರ್ ಸ್ವಾಮೀಜಿ, ನೀವು ಬರ್ತಾ ಇರೋದೇ ಇವಾಗ, ನಿಮ್ಮಿಂದ ಏನು ಬೇಜಾರಾಗುತ್ತೆ? ಎಂಥ ಬೇಜಾರಾಗಿಲ್ಲ ಆಯಿತಾ, ಈಗಷ್ಟೇ ಬರ್ತಾ ಇದ್ದೀರಾ.
ಯಾರು ಅಂತಲೇ ನಮಗೆ ಗೊತ್ತಿಲ್ಲ, ನಿಮ್ಮಿಂದ ಹೇಗೆ ಬೇಜಾರಾಗುತ್ತೆಪ್ಪ? ಅಯ್ಯೋ, ನಗ್ತೀರಾ ಹಾಗೆ. ನಿಮ್ಮ ಲೈವ್ ನಾನು ಮಿಸ್ ಮಾಡಲ್ಲಕ್ಕ. Thank you Rosanna. ಹೌದಾ? Thank you, thank you so much. ಅಯ್ಯೋ ಇಲ್ಲ ಫಾರೂಕ್, ಕೆಲವ್ರು ಹೇಳ್ತಿರ್ತಾರೆ ನಮ್ಮ ಲೈವ್ಗಿಂತ ಅವ್ರ ಲೈವ್ ಸೂಪರ್ ಅಂತೆ. Mani sir, how you Mani sir? Had dinner sir, what about you sir? ಬಾಬಾ ಮಂಜು, ಏನು ಇಂಗ್ಲೀಷ್ ಮಾ? ಮಣಿ ಇದ್ದೀರಾ? ನ್ಯೂ ಜಾಯ್ನಿಂಗ್ ಸಿಸ್ಟರ್ ಅನ್ನಬಹುದಾ ನಿಮ್ಮ? ಓಕೆ ಸಿಸ್ಟರ್ ಅನ್ಬೋದು, ತೊಂದರೆ ಇಲ್ಲ ಆಯಿತಾ. ಸಿಸ್ಟರ್ ಅನ್ನಿ, ಏನು ಅಮ್ಮ ಅನ್ನಿ, ತೊಂದರೆ ಇಲ್ಲ, ಎಂತ ಇಲ್ಲ. Shivakumarji, welcome to the live stream. ಊಟ ಆಯಿತು, ನಿಮ್ಮದು ಊಟ ಆಯಿತಾ ಮಂಜುನಾಥ್ ಸರ್? ಹಾಯ್, ಉಂಡ್ರಾ? ದದೆ ಕಾಜಿಪು ಉಂಡ್ವಿ. ದದೆ ಕಾಜಿಪು ಅಂದರೆ ಸಾರು ಎಂತ ಅಂತನಾ? ಸಾರು ಮೊಸಪ್ಪು ಆಯಿತಾ. ಅವರಿಗೆ ಸಪೋರ್ಟ್ ಮಾಡಿದರೆ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ. ಯಾರಿಗೆ ಸಪೋರ್ಟ್ ಮಾಡಿದರೆ ಫಾರೂಕ್? ಕುಳ್ಳಿ ಅನ್ಬೋದಾ? ಕುಳ್ಳಿ ಅನ್ಬೇಡಿ ಆಯಿತಾ, ಮಂಜು ಅನ್ನಿ ಆಯಿತಾ. ನೇಪಾಳದಲ್ಲಿ ನಮ್ಮ ಬಿಟ್ಟು ಬಂದ್ರಿ ಸರ್ ನೀವು ಯಾರು? ಮಣಿ ಪ್ರೋ ಬಿಟ್ಟು ಬಂದ್ರಾ? Okay, bye bye sister, good night. Okay Shivakumar ಸ್ವಾಮೀಜಿಯವರೇ, thank you. ನಿಮ್ಮ ಏರಿಯಾ? ನಮ್ಮದು ವಿಜಯನಗರ ಆಯಿತಾ. ಓಕೆ ಶಿವಕುಮಾರ್ ಸ್ವಾಮೀಜಿಯವರೇ, thank you so much ಬಂದು ಸಪೋರ್ಟ್ ಮಾಡಿದ್ದಕ್ಕೆ. Bye, good night, take care, see you. ಬೇಗ ಬೇಗ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗಲಿ. ನ್ಯೂ ಮೆಂಬರ್ಸ್ ಎಲ್ಲರೂ ಕನೆಕ್ಟ್ ಆಗಿ ಆಯಿತಾ. ಮಂಜುನಾಥ್ ಸರ್, ಏನಪ್ಪ ಕೋಡ್ ಇದು ಮಣಿ ನಿಮ್ಮದು? ನಡಿಪ, ಯಾರು ಐನಲ್ಲಿ ಇರಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ. ಲೈವ್ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿ ಆಯಿತಾ. ಶಿವಕುಮಾರ್ಜಿ thank you. ಕುಳ್ಳಿ ಅಂದರೆ ಎಲ್ಲರೂ ಅದೇ ಕಲಿತಾರೆ ಮಣಿ ಆಯಿತಾ. ಅಲ್ಲಿ ಕೋರ್ಮಂಗ್ಲ, ನಿಮ್ಮದು ಕೋರ್ಮಂಗ್ಲನಾ? ಓಕೆ ಫೈನ್ ಮಣಿ, ಎಲ್ಲರೂ ಅದೇ ಕಲಿತಾರೆ. ಹಾಯ್ ಹಾಯ್ ಪ್ರತೀಕ್ಷಾ ಅವರೇ, ನಿಮಗೆ ಸಪೋರ್ಟ್ ಮಾಡ್ತೀವಿ ಅಕ್ಕ, ನನ್ನ ಮುದ್ದಿನ ಅಕ್ಕ. Thank you. Okay bye, good night ಎಲ್ಲರಿಗೂ ಹೇಳಿ. ಓಕೆ ಸಂತೋಷ್ ಅವರೇ, bye, good night, sweet dreams, take care, see you. ಮೆಸೇಜ್ಗಳನ್ನ delete ಮಾಡಬೇಡಿ ಆಯಿತಾ. ರೋಜಾನಾ ಬ್ರೋ, ಊಟ ಮಾಡಿದ್ರಾ ಸರ್? ರೋಜಾನಾ ಜಂಪು ಎಲ್ಲೋದೆ ರೋಜಾನಾ?
ಬಿಟ್ಟು ನಿನಗೆ ಕುಳ್ಳಿ ಅಂತ ಯಾರೂ ಕರೆಯಲ್ಲ. ಏ ಇಲ್ಲ, ಸುಮ್ಮನೆ ಜಂಪ್. ಹಾಯ್ ನಂದನ್ ಅವರೇ, welcome. ಮಣಿ ಅಣ್ಣ ನಮಸ್ತೆ, ಊಟ ಆಯಿತು ಜಿ ನಿಮ್ಮ? ಇಲ್ಲ ಇಲ್ಲ, ನಾವು ಫೇಸ್ ಎಲ್ಲ ತೋರಿಸಲ್ಲ. ಅವನನ್ನು ಕುಳ್ಳಿ ಕರೆದ್ರೆ ಎಚ್ಚರಿಕೆ. ಹೌದು. Hi Nandan bro. Okay okay Santosh ಅವರೇ, bye, good night, sweet dreams, take care, see you. Nandan ಅವರೇ, welcome to the live stream. ಹೇಗಿದ್ದೀರಾ ನಂದನ್, ಆರಾಮಿದ್ದೀರಾ? ಮಣಿ ಬ್ರೋ ಮಾತ್ರ ಕಾಣಿಸ್ತಾ ಇದ್ದೀರಾ, ಬನ್ನಿ ಇಲ್ಲಿ. ಊಟ ಆಯ್ತಾ ನಂದನ್ ಅವರೇ? ಹೇಗಿದ್ದೀರಾ, ಆರಾಮಿದ್ದೀರಾ? Santosh ji, thank you, good night, visit again. Video ಮಾಡಬೇಡಿ. ಏನು ವಿಡಿಯೋ ಮಾಡ್ತಾಯಿದ್ದೀವಿ? ಏನು ಹೇಳ್ತಾ ಇದ್ದೀರಾ ಸಕೀಬ್ ಅವರೇ? ಅಂದರೆ ಹಾಗಲಕಾಯಿ ಪಲ್ಯ ಮಾಡಿ ಪ್ಲೀಸ್ ಅಕ್ಕ. ಆಯಿತು. ಹ್ಞೂ, thank you Rosanna, thank you. ಏನು ತಲೆ ತಿಂತಾ ಇದ್ದಾನೆ ಅವನು? ರೋಜಾನ ರೈಸ್ ಅಗೇನ್, ಸ್ವಾಗತ ಕೋರಿಕೆ, ಧನ್ಯವಾದಗಳು. ಮತ್ತು ನಂದನ್ ಅವರೇ ಹೇಳಿಪ್ಪ, ಲೈವ್ ಒಂದು ಲೈಕ್ ಕೊಡಿ, ನ್ಯೂ ಮೆಂಬರ್ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಮಣಿ ಅಣ್ಣ, ಊಟ ಆಗಿದೆ, ನಿಮ್ಮದು ಊಟ? ಮಣಿ ಸರ್, ನಾನು ಬಸವೇಶ್ವರ ನಗರ ಬಿಟ್ಟು ಕಾವೇರಿ ನಗರ ಶಿಫ್ಟ್ ಆಗ್ತಾ ಇದ್ದೀನಿ ಸರ್. ಲೈವ್ ಓನರ್ ಅಕ್ಕೋ ಹೇಳಿ. ನಂದನ್ ಬ್ರೋ ಕಿಲಾಡಿ ನೀವು ಯಾಕೆ? Bye bye, hi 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 Santosh, bye bye. ಎರಡು ಹಾಕ್ಬಿಟ್ಟಿದ್ದೀರ ಒಂದೇ ಸಲ ಸಂತೋಷ್ ಅವರೇ. ಓಕೆ ಹೇಳಿಪ್ಪ ನಂದನ್. ಊಟ ಆಯಿತು, ನಂದಾಯಿತು, ನಿಮ್ದಾಯ್ತಾ? ನೋಡಿಪ್ಪ, ಯಾರೋ ಐಡ್ನಲ್ಲಿ ಇರಬೇಡಿ, ಬನ್ನಿ. Like done, thank you, thank you so much Nandan ಅವರೇ. ನಂದನ್ ಅವರೇ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ ಆಯಿತಾ, ಖಂಡಿತ ರಿಟರ್ನ್ ಮಾಡ್ತೀನಿ. ಕಾಮಿಡಿ ಕಿಲಾಡಿಗಳು ಯಾರಪ್ಪ? ಹೌದಾ ಮಂಜುನಾಥ್ ಸರ್, ಓಕೆ, ಒಳ್ಳೆಯದಾಗಲಿ ನಿಮಗೆ. Nandan like done, thank you. ನೋಡಿ, ಪ್ಲೀಸ್ ಯಾರೋ ಇರಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಡಿ. Thank you, thank you sir ಅಂತೆ ಮಂಜುನಾಥ್ ಅವರು. ಮಂಜು ಅವರೇ, ಊಟ ಆಯಿತಾ ನಿಮ್ಮದು? ಹಾಯ್ ರಾಜ್ ಪೂಜಾರಿ ಅವರೇ, welcome to the live stream. ಹೇಗಿದ್ದೀರಾ? ನಂದನ್ ಬ್ರೋ, ಅತ್ತಿಗೆ ಇಲ್ಲಿ. ಗುಡ್ ನೈಟ್ ಅಕ್ಕ, ಶುಭರಾತ್ರಿ. ನಾಳೆ ಸಂಜೆ ನಿಮ್ಮ ಲೈವ್ ಬರ್ತೀನಿ, ಮಿಸ್ ಮಾಡಲ್ಲ ಅಕ್ಕ. ಓಕೆ ಓಕೆ ಫಾರೂಕ್, ಮಾರ್ನಿಂಗು ಸಹ ಮಾಡ್ತೀನಿ ಆಯಿತಾ, ಬನ್ನಿ. ಮಣಿ ಅಣ್ಣ, what special ಮುಕ್ಕಿಂಗ್? Raj Poojary, welcome to the live stream. Raj Poojary ಅವರೇ, ಏನು ಊಟ? ಊಟ ಎಲ್ಲ ಆಯಿತಾ? ನೋಡಿ, ಲೈವ್ಗೆ ಒಂದು ಲೈಕ್ ಕೊಡಿಪ್ಪ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗಲಿ.
ನೋಡಿ, ಯಾರು ಐಡ್ನಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. ಫೈವ್ ಮೆಂಬರ್ಸ್ ಇದ್ದೀರಾ. ರೈಸ್ ಸಾಂಬಾರು ನಾನು ಮುಖ್ಯ. Thank you Rosanna, thank you. ಸಂಧ್ಯಾ ಅಕ್ಕ ಲೈವ್ ಬಂದರು, ಹೋಗುವ ನಾವು. ಯಾ ಸಂಧ್ಯಾ ಅಕ್ಕ ಬಂದ್ರಪ್ಪ ನಿಮ್ಮ ಲೈವ್ ನೋಡೋಕ್ಕೆ? ಅಕಟಕಟ ಶಿವನೇ ಶಂಭುಲಿಂಗ, ಅತ್ತಿಗೆ ಎಲ್ಲಿ ಅಂತ ನೀನೇ ಹೇಳಬೇಕು ಮಣಿ. ಎಲ್ಲಿಗೆ ಕಳಿಸಿದ್ರಿ ಅತ್ತಿಗೆನಾ? ಶಂಕರ್ ಬೆನ್ನಿ hi. Get now home sir, 2 BHK sir. King Nandan bro. ನೋಡಿ, ಪ್ಲೀಸ್ ಯಾರು ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ ಆಯಿತಾ? ಬೆಳಿಗ್ಗೆ ಫ್ರೀ ಇದ್ದರೆ ಬರ್ತೀನಿ, ಡ್ಯೂಟಿ ಇದ್ದರೆ ಬರಲ್ಲ. ಓಕೆ. ಯಾವ ಊರು ರೀ? ನಮ್ಮದು ಬ್ಯಾಂಗ್ಳೂರು ರೀ ರಾಜ್ ಪೂಜಾರಿ ಅವರೇ. Hi sister, hi Nagaraj, welcome to the live stream. ಮುದ್ದೆ ಉಪ್ಸಾರು, ಮುದ್ದೆ ಉಪ್ಸಾರು. ಏನು ಉಪ್ಸಾರು ನಂದನ್ ಅವರೇ? ನಂದನ್ ಬ್ರೋ ಅಂತಂದರೆ ಯಾವ ಯಾವ ಕಾಳಿಂದ ಉಪ್ಸಾರು? ನಾಗರಾಜ್ G, welcome to the live stream. Hi Mallikarjun ಅವರೇ, welcome. ನಮಸ್ಕಾರ ಅತ್ತೆ, ಚೆನ್ನಾಗಿದೆಯಾ? ಮಲ್ಲಿಕಾರ್ಜುನ್ ಅವರೇ, ನಾನು ನಿಮ್ಗೆ ಯಾವಾಗ ಅತ್ತೆ ಅದೇ ಹೇಳಿ. ಹಾಗೆ ಅಕ್ಕ, ಆಯ್ತಪ್ಪ ಸಂತೋಷ್, ಹೋಗಿ ಬನ್ನಿ ಆಯಿತಾ? ಎಂಥ ತೊಂದರೆ ಇಲ್ಲ, ಬಟ್ ಕೋಪ ಮಾಡ್ಕೋಬೇಡಿ ಅಕ್ಕ ಮೇಲೆ. Mallikarjun, welcome to the live stream. Ma'am, ಊಟ ಮಾಡಿದೆ ಮ್ಯಾಮ್, ನಿಮ್ಮದು ಮ್ಯಾಮ್? ನಂದಾಯಿತು ಮಂಜು ಅವರೇ. ಮತ್ತು ಏನು ಸಮಾಚಾರ, ಆರಾಮಿದ್ದೀರಾ? ಮಾರ್ನಿಂಗ್ ಎಲ್ಲ ಲೈವ್ ಬಂದಿಲ್ಲ ನೀವು, ತುಂಬ ಬ್ಯುಸಿ ಅಂದ್ಕೊತೀನಿ. ಅಮರ್, ಊಟ ಆಯಿತು, ಸುಮ್ಮನೆ ತಮಾಷೆ ಮಾಡಿದ್ವಿ. ಚೆನ್ನಾಗಿದ್ದೀರಾ? ಊಟ ಆಯಿತಾ? ಆಯಿತು ಮಲ್ಲಿಕಾರ್ಜುನ್ ಅವರೇ, ನಮ್ದು ಆಯ್ತಪ್ಪ. ಹೇಳಿ, ನಿಮ್ದು ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ ಮುಗಿಯುವ ಟೈಮಲ್ಲಿ ತೆಗಿ ಆಯಿತಾ? ಯಾಕೆ ಮಾರಾಯ? ಇಲ್ಲ ಮ್ಯಾಮ್, ಯಾಕೆ? ಪೂಜಾಯ ಗುರು ರಾಘವೇಂದ್ರ, ಹಾಯ್ ಗುರು ಅವರೇ, welcome. Santosh, ನೀವು ಎಲ್ಲಿ ಲೈವ್ ನಿಮಗೆ ಖುಷಿನೇ, ಬಟ್ ನಮ್ಮ ಲೈವ್ಗೆ ಯಾವಾಗಲೂ ವಿಸಿಟ್ ಇದೆ ನಿಮಗೆ. ಹೌದು. ಓಂ ಸಾಯಿರಾಮ್ ಪಲಾವ್, ಓಕೆ ಅಮರ್. ಹಲೋ ಶಿವಕುಮಾರ್, ನಿಮ್ಮ ಅಡುಗೆ ಮನೆಯಲ್ಲಿ ಏನು ಊಟ? ನಮ್ಮ ಅಡುಗೆ ಮನೆಯಲ್ಲಿ ಅನ್ನ ಸಾರು ಆಯಿತಾ? ಗುರು, welcome to the live. ಬೇಳೆಕಾಳು ಅನಿಸುತ್ತೆ ಅಕ್ಕು. ಗೊತ್ತಾಕು, ಬೇಳೆ ಕಡಲೆಕಾಳು ಯಾವುದೋ ಗೊತ್ತಿಲ್ಲ. ಓಕೆ ಬಿಡಪ್ಪ. ನೀವೇನು ಊಟ ಮಾಡಿದ್ರಿ? ಅನ್ನ ಮೊಸಪ್ಪು ಮಾಡಿದೆ. Amar, welcome to the live stream. Hi Guru bro. Guru bro, ಊಟ ಆಯಿತಾ? ಹಾಯ್ ಮಣಿ ಬ್ರೋ. ನೋಡಿಪ್ಪ, ಯಾರು ಐಡ್ನಲ್ಲಿರಬೇಡಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ?
ನೋಡಿ, ಯಾರು ಐಡ್ನಲ್ಲಿ ಚಪಾತಿ, ಬದನೆಕಾಯಿ ಪಲ್ಯ, ಚಿರೋ ರೈಸ್, ಹೆಸರುಬೇಳೆ ಪಾಯಸ. ಓಹೋ, ಏನು ವಿಶೇಷ? ಊಟ ಆಯಿತು ಬ್ರೋ, ಹೇಳಿಪ್ಪ. ನಿದ್ದೆ ಬರ್ತಾ ಇಲ್ಲ? ಬರ್ತಾ ಇದೆ ಅಮರ್. ಇವಾಗ ಲೈವ್ ಎಂಡ್ ಮಾಡಿಬಿಟ್ಟು ನಿದ್ದೆ ಮಾಡ್ತೀವಿ, ಆಯಿತಾ? ಹಲೋ, ಹಾಯ್ ಮಣಿಕಂಠ ಅವರೇ, ಊಟ ಆಯಿತಾ? ಏನು ಊಟ ಹೇಳು ರೋಸನ, ಹೇಳು ಹೇಳು. ನಂದು ಊಟ ಆಯಿತು, ನಿಮ್ಮದು ಊಟ ಆಯಿತಾ bro? Shivakumar, welcome to the live stream. ಹೇಳು ರೋಸನ. ಅಪ್ಪು, ಇದ್ದೀರಾ ನೀವು? ಅವಾಗಿಂದ ವೇಟಿಂಗ್ ವೇಟಿಂಗ್ ಅಂತ ಅಂದ್ಬಿಟ್ಟು ಎಲ್ಲೋದ್ರಿ? Mani sir, good morning. Very good morning Amar. ನಿಮ್ಮ ಲೈವ್ ಮಾಡಿಲ್ಲ ಇವತ್ತು. ಮಣಿ ಬ್ರೋ, ಮಾಡಿಲ್ವಾ ಇವತ್ತು? ಊಟ ನಿಮ್ಮದು ಆಯಿತು ಸಂತೋಷ್? ನಮ್ದು ಆಯ್ತಪ್ಪ, ನಿಮ್ದು ಆಯ್ತಾ? ಏನು ಊಟ ಮಾಡಿದ್ರಿ? ಆಯಿತು ಮಣಿ. ಮಣಿ ಒಂದು ಲೈಕ್ ಆಗಲಿ. ನನ್ನ ಮಗಳು ಮಾಡಿದ್ದಳು, ಅದಕ್ಕೆ ಊಟ ಮಾಡಿದೆ ಅಕ್ಕ. ನಮ್ಮ ಮನೆಯಲ್ಲಿ ಫಂಕ್ಷನ್ ಇತ್ತು ಇವತ್ತು. ಹೌದಾ ಮಲ್ಲಿಕಾರ್ಜುನ್ ಅವರೇ? ಬಟ್ ನನಗೆ ಮಗಳಿಲ್ಲ, ಆಯಿತಾ? Okay, bye Mani, good night. Pratiksha says welcome back. ನೋಡಿ, ನೈನ್ ಮೆಂಬರ್ಸ್ ಎಲ್ಲರಿಗೂ ಖಂಡಿತ ಅಮರ್. ಎಲ್ಲರದು ಊಟ ಆಯಿತಾ? ಆಯಿತು ಸಂತೋಷ್ ಅವರೇ, ಎಲ್ಲರದು ಊಟ ಆಯಿತಾ? ನೀನು ಲೈವ್ ಮಾಡಿದ್ದೆ ಇವತ್ತು, ನೀವೇ ಬರಲಿಲ್ಲ. ಅವ್ರು ಮಿಸ್ ಮಾಡಲ್ಲ, ಆಯಿತಾ? Okay Rosanna, bye, good night, sweet dreams. ಎಲ್ಲರಿಗೂ bye, good night, sweet dreams. Live end ಮಾಡ್ತಾ ಇದ್ದೀನಿ. ಎಲ್ಲರಿಗೂ bye, good night, sweet dreams. Rosanna, Mani bro, live end ಮಾಡ್ತಾ ಇದ್ದೀನಿ. ನನ್ನ ಅಕ್ಕ ಅಲ್ವಾ ಅವಳು, ನಿಮ್ಮ ಮಗಳು ಅಂದರೆ ನನ್ನ ಹೆಂಡತಿ ಇದ್ದಾಳಲ್ಲ, ಅದಕ್ಕೆ ಅಂದೆ. ಓಕೆಪ್ಪ ಮಲ್ಲಿಕಾರ್ಜುನ್ ಅವರೇ. ಎಂಥ ಅಡುಗೆ ಮಾಡಿದ್ದೀನಿ ನೀವು ಇವತ್ತು? ಮೊಷಪ್ಪುನೂ ಅನ್ನ ಮಾಡಿದ್ದೆ ಸಂತೋಷ್ ಅವರೇ. Good night all, good night all. Shivakumar ಅವರೇ, ಗುಡ್ ನೈಟ್. ದಾದಾ ಕಾಜಿಪು, ದಾದಾ ಕಾಜಿಪು ಅಂತಂದರೆ ಏನು ಸ್ಪೆಷಲ್ ಅಂತನಾ? ಸ್ಪೆಷಲ್ ಅನ್ನ ಸಾರು ಅಷ್ಟೇ, ಆಯಿತಾ? ಓಕೆ, ಬಾಯ್. ಕಾಜಿಪು ಸಾರು, ಮೊಷಪ್ಪು. ಓಕೆ ಸಂತೋಷ, ಬಾಯ್ ನಿಮಗೆ ಮ್ಯಾಮ್. ಟು ಟು ಮ್ಯಾಮ್. ಏ, ಮಾಡಿದ್ದೀನಿ ಆಯಿತಾ, ಹಾಕ್ತೀನಿ ಲೈವ್. ಏನಂತೆ ಮಣಿ ಅಣ್ಣ? ಬಾಯ್. ಓಕೆ, ಬಾಯ್. ಹ್ಞೂ, ತೆಗಿಯೋಣ ಬಿಡು ಮಣಿ, ಬಾಯ್.